ಈಗ ಹಿಂದೆ ಇದ್ದಂಥ ಹೆಚ್ಚುವರಿ ಸದಸ್ಯರುಗಳು ಮಾಡಿದ್ದಾರೆ ಇಲ್ಲಿ. ಅವರು ಏನು ಕೆಲಸ ಮಾಡ್ತಾಯಿಲ್ಲ, ಸುಮ್ಮನೆ ಪೌಡ್ರ್ ಹಾಕೊಂಡು ಅಲ್ಲಿ ಕಸ ಗುಡ್ಸೋದನ್ನ ಅದಕ್ಕಾದಂಥ ಸಾಕ್ಷಿ ಇದು ಮಾಡ್ತಾವ್ರೆ ಅಲ್ಲಿ. ಏನು ಸದಸ್ಯಗಳು, ಹೆಚ್ಚುವರಿ ಸದಸ್ಯಗಳು, BJPಯಿಂದ ಆಗಿರೋ ಸದಸ್ಯಗಳು.
ಈ ರೀತಿ ಸುಮ್ಮನೆ ಇಲ್ಲದ ಸಲ್ಲದು ನಮ್ಮ ಮೇಲೆ ಅಪವಾದ ಹೊರಿಸ್ಬಾರ್ದು, ಪೌಡ್ರ್ ಹಾಕೊಂಡು ಕೆಲಸ ಮಾಡ್ತಾರೆ, ನಾನು ಸ್ವಂತ ದುಡ್ಡಲ್ಲಿ ನಾನು ಮಾಡಿದ್ದೀನಿ ಅಂತ ಹೇಳ್ತಾರೆ. ಯಾವ ಸ್ವಂತ ದುಡ್ಡಲ್ಲಿ ಮಾಡಿದ್ದಾರೆ?
ಸಾಕಷ್ಟು ಕೋಟಿಗಟ್ಟಲೆ ಕೆಲಸ ಮಾಡಿ ನನ್ನ ಸ್ವಂತ ಹಣದಲ್ಲಿ ನಮ್ಮೂರಲ್ಲಿ ಕುಡಿಯೋ ನೀರು ಘಟಕ ಆಗಿರ್ಬೋದು, ಕಸಿಂಗ್ ಗಾಡಿ ಆಗಿರ್ಬೋದು, ಯಾರಿಗೆ ಹೆಚ್ಚುವರಿ ಸದಸ್ಯ ಮಾಡೋರಲ್ಲ ಅವ್ರು ಫಸ್ಟ್ ಕಿತ್ತಾಕ್ಬೇಕು. ನಾನು ಶಾಸಕರು ಅದೇ.
ಆಮೇಲೆ ಹೆಚ್ಚುವರಿ ಸದಸ್ಯರನ್ನ ಕ್ಯಾನ್ಸಲ್ ಮಾಡಿಸ್ತೀವಿ, ಸುಪ್ರೀಂ ಕೋರ್ಟಲ್ಲಿ ಕ್ಯಾನ್ಸಲ್ ಮಾಡಿಸ್ತೀವಿ ಅಂತೇಳಿ. ಇವರೊಬ್ಬರು ಯಕ್ಷಿತ್ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಮಾಜಿ.
ನಾನು ಸಾಕಷ್ಟು ಕೋಟಿಗಟ್ಟಲೆ ಕೆಲಸ ಮಾಡಿ ನನ್ನ ಸ್ವಂತ ಹಣದಲ್ಲಿ ನಮ್ಮೂರಲ್ಲಿ ಕುಡಿಯೋ ನೀರು ಘಟಕ ಆಗಿರ್ಬೋದು, ಕಸಿಂಗ್ ಗಾಡಿ ಆಗಿರ್ಬೋದು, ಯಾರಿಗೆ ಹೆಚ್ಚುವರಿ ಸದಸ್ಯ ಮಾಡೋರಲ್ಲ ಅವ್ರು ಫಸ್ಟ್ ಕಿತ್ತಾಕ್ಬೇಕು.
ಮಾರುತಿ ನಗರದಲ್ಲಿ ಹಿಂದೆ ಇದ್ದಂಥ MLA Srinivasa Murthy ಸಾಹೇಬರು 2 ಕೋಟಿ ರೂಪಾಯಿ ಕೆಲಸ ಕೊಟ್ಟಿದ್ದಾರೆ. 2 ಕೋಟಿ ರೂಪಾಯಲ್ಲಿ ಇವತ್ತು ಹಾಕಿದ್ರಲ್ಲ ಸ್ವಾಮಿ, ಎಲ್ಲ ಕಾಂಕ್ರೀಟ್, ಪ್ರತಿ ರೋಡ್ಗೂ ಕಾಂಕ್ರೀಟ್ ರಸ್ತೆ ಹಾಕಿದ್ದಾರೆ. ಅದ್ಯಾರು ಮಾಡಿದ್ದು? ಇವ್ರು ಮಾಡಿದ್ರಾ? ಮಾಡಿರೋದು ಶ್ರೀನಿವಾಸ ಮೂರ್ತಿಯವರು. ನಮ್ಮ ಸ್ನೇಹಿತರುಗಳೆಲ್ಲ ನಮ್ಮ ಮಾರುತಿ ನಗರ, ವಾಜರಹಳ್ಳಿ, ಭಕ್ತನಪಾಳ್ಯ ಎಲ್ಲ ಸ್ನೇಹಿತರುಗಳು ಹೇಳಿ ಬೆಳಗ್ಗೆಯಿಂದ ಎಲ್ಲ ಫೋನ್ ಮಾಡ್ತಿದ್ದಾರೆ, ನಿಮ್ಮ ಬಗ್ಗೆ ಈ ಥರ ಮಾತಾಡಿದ್ದಾರೆ, ನೀವು ಇದಕ್ಕೆ ಒಂದು ಉತ್ತರ ಕೊಡಬೇಕು ಅಂತ ಎಲ್ಲ ಕೇಳಿದ್ರು. ಅದಕ್ಕೋಸ್ಕರ ಇವತ್ತು ಉತ್ತರ ಕೊಡೋಕ್ಕೆ ಬಂದಿದ್ದೀನಿ. ನನ್ನ ಹೆಸರು ಆಂಜನ್ ಮೂರ್ತಿ ಅಂತ. ನಾನು ಹೆಚ್ಚುವರಿ ಸದಸ್ಯರು, ವಾಜರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ. ನಾನು 20 ವರ್ಷದಿಂದ ನಾನು ರಾಜಕೀಯದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಅಷ್ಟುಗುಂಟೆ ಗ್ರಾಮ ಪಂಚಾಯಿತಿ ಒಳಗೆ ಮೆಂಬರಾಗಿ, ಉಪಾಧ್ಯಕ್ಷ, 18 ತಿಂಗಳು ಉಪಾಧ್ಯಕ್ಷ ಕೆಲಸ ಮಾಡಿದ್ದೀನಿ. ಅದಾದ ನಂತರ ನೆಲಮಂಗಲ ನಗರಸಭೆ ಹೆಚ್ಚುವರಿ ಸದಸ್ಯನಾಗಿ ಕೆಲಸ ಮಾಡ್ತಾಯಿದ್ದೀನಿ. 22 ತಿಂಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ನಾನು 22 ತಿಂಗಳಿಂದ ನಗರಸಭೆಯಿಂದ ನಮ್ಮ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ ವಾಜರಹಳ್ಳಿ ಮಾರುತಿ ನಗರದಲ್ಲಿ ಮತ್ತು ಭಕ್ತನಪಾಳ್ಯ ರಸ್ತೆಗೆ ಸುಮಾರು 2 ಕೋಟಿ ರೂಪಾಯಿ ಕೆಲಸ ತಂದು ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಕಣ್ಮುಂದೆ ಕೆಲಸ ನಡೀತಾ ಐತೆ. ಭಕ್ತನಪಾಳ್ಯ ರಸ್ತೆ 90 ಲಕ್ಷ ರೂಪಾಯಿ ಕೆಲಸ ಇವತ್ತು ನಡೀತಾ ಐತೆ. ಅದಾದ ನಂತರ ಮಾರುತಿ ನಗರದಲ್ಲಿ 1 ಕೋಟಿ ರೂಪಾಯಿ ಕೆಲಸ ನಾನು ಮಾಡಿಸಿದ್ದೀನಿ. ವಾಜರಹಳ್ಳಿಯಿಂದ ಮಾರುತಿ ನಗರಕ್ಕೆ ಹೋಗೋ ರಸ್ತೆ 20 ವರ್ಷದಿಂದ ಅಧ್ವಾನ ಆಗಿತ್ತು, ಯಾರೂ ಆ ರಸ್ತೆ ಮಾಡಿರಲಿಲ್ಲ. ಆ ರಸ್ತೆನೂ ಟಾರ್ ರಸ್ತೆ ಮಾಡಿಸಿದ್ದೀನಿ. ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ನಾನು ಕೆಲಸ ಮಾಡ್ತೀನಿ. ಅದನ್ನು ಈ ವಾಜರಹಳ್ಳಿ ಒಳಗಿರೋ ಒಬ್ಬ ಗ್ರಾಮ ಪಂಚಾಯಿತಿ ಮಾಜಿ ಮೆಂಬರು ನನ್ನ ಬಗ್ಗೆ ಕೆಟ್ಟದಾಗಿ ಪೌಡ್ರ್ ಹಾಕೊಂಡು ಓಡಾಡ್ತಾರೆ, ಪೌಡ್ರ್ ಹಾಕೊಂಡು ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ನಾನು ಯಾವುದು ಪೌಡ್ರ್ ಹಾಕೊಂಡು ಕೆಲಸ ಮಾಡ್ತಿಲ್ಲ. ಬೆಳಗ್ಗೆ ಎದ್ದರೆ ಲೇಔಟಲ್ಲಿ ನಮ್ಮ ವಾರ್ಡಲ್ಲಿ ಇಡ್ತೀನಿ, ಅವ್ರ ಕುಂದು ಕೊರತೆಗಳು ಕೇಳ್ತೀನಿ. ಒಂದು ಗ್ರೂಪ್ ಮಾಡಿದ್ದೀನಿ, ಮಾರುತಿ ನಗರ ಪ್ರತಿ ಊರುಗಳು ನಾನು ಗ್ರೂಪ್ ಮಾಡಿದ್ದೀನಿ. ಆ ಗ್ರೂಪಲ್ಲಿ ಅವ್ರ ಸಮಸ್ಯೆ ಹೇಳ್ತಿದ್ದಾರೆ. ಕಸ ಕ್ಲೀನ್ ಮಾಡಿಸೋದಾಗಿರ್ಬೋದು, ಮೋರಿ ಕಟ್ಕೊಂಡಿರೋದಿರ್ಬೋದು, ಬೀದಿ ದೀಪ ಇರ್ಬೋದು, ನೀರು ಇರ್ಬೋದು, ಪ್ರತಿಯೊಂದೂ ನನಗೆ ಅವರು ಮೆಸೇಜ್ ಮಾಡ್ತಾರೆ. ಮೆಸೇಜ್ ಮಾಡಿ ಒಂದು ದಿವಸ 2 ದಿವಸದಲ್ಲಿ ನಾನೇ ಖುದ್ದಾಗಿ ಹೋಗಿ ನಿಂತ್ಕೊಂಡು ಅವ್ರ ಕೆಲಸ ಮಾಡಿಕೊಡ್ತೀನಿ. ಅದನ್ನು ನೀವು ಪರಿಶೀಲನೆ ಮಾಡಬೇಕು ಅಂತಂದರೆ ಒಂದು ಸತಿ ನಾವು ವಿಸಿಟ್, ನಾನು ಬರೋದೇ ಬೇಡ, ನೀವೇ ಒಂದು ಸತಿ ಹೋಗಿ ನಮ್ಮ ವಾರ್ಡ್ಗಳಲ್ಲಿ ವಿಚಾರಿಸಿದ್ರೆ ಆಂಜನೇಯ ಮೂರ್ತಿ ಹೆಚ್ಚುವರಿ ಸದಸ್ಯರು ಕೆಲಸ ಮಾಡ್ತಾರೆ, ಮಾಡಲ್ಲ ಅಂತ ನೀವೇ ಕೇಳಿದ್ರೆ ಅವರು ನಿಮಗೆ ಉತ್ತರ ಕೊಡ್ತಾರೆ. ಈ ರೀತಿ ಸುಮ್ಮನೆ ಇಲ್ಲದ ಸಲ್ಲದು ನಮ್ಮ ಮೇಲೆ ಅಪವಾದ ಹೊರಿಸ್ಬಾರ್ದು. ಪೌಡ್ರ್ ಹಾಕೊಂಡು ಕೆಲಸ ಮಾಡ್ತಾರೆ. ನಾನು ಸ್ವಂತ ದುಡ್ಡಲ್ಲಿ ನಾನು ಮಾಡಿದ್ದೀನಿ ಅಂತ ಹೇಳ್ತಾರೆ. ಯಾವ ಸ್ವಂತ ದುಡ್ಡಲ್ಲಿ ಮಾಡಿದ್ದಾರೆ? ಮಾರುತಿ ನಗರದಲ್ಲಿ ಹಿಂದೆ ಇದ್ದಂಥ MLA Srinivasa Murthy ಸಾಹೇಬರು 2 ಕೋಟಿ ರೂಪಾಯಿ ಕೆಲಸ ಕೊಟ್ಟಿದ್ದಾರೆ. 2 ಕೋಟಿ ರೂಪಾಯಲ್ಲಿ ಇವತ್ತು ಹಾಕಿದ್ರಲ್ಲ ಸ್ವಾಮಿ, ಎಲ್ಲ ಕಾಂಕ್ರೀಟ್, ಪ್ರತಿ ರೋಡ್ಗೂ ಕಾಂಕ್ರೀಟ್ ರಸ್ತೆ ಹಾಕಿದ್ದಾರೆ. ಅದ್ಯಾರು ಮಾಡಿದ್ದು? ಇವ್ರು ಮಾಡಿದ್ರಾ? ಮಾಡಿರೋದು ಶ್ರೀನಿವಾಸ ಮೂರ್ತಿಯವರು. ಇವತ್ತು ಅವ್ರ ಹೆಸರು ಇವರು ನಿನ್ನೆ ಯಾವುದೋ ಒಂದು ಮೀಟಿಂಗಲ್ಲಿ ಅವ್ರ ಹೆಸ್ರು ಬಗ್ಗೆ ಅವರು ಕೆಟ್ಟದಾಗಿ ಮಾತಾಡಿದ್ದಾರೆ. ಅವರೇನು ಕೆಲಸ ಮಾಡೇ ಇಲ್ಲ ನಮ್ಮ ವಾಜರಳ್ಳಿ ಪಂಚಾಯತಿಗೆ ಅಂತ ಹೇಳಿದ್ದಾರೆ. ತೋರಿಸ್ತೀನಿ ಬನ್ನಿ, ಶ್ರೀನಿವಾಸ ಮೂರ್ತಿಯವರು ಎಷ್ಟು ಕೆಲಸ ಮಾಡಿದ್ದಾರೆ ತೋರಿಸ್ತೀವಿ ನಾವು. ಅವ್ರ ಮೇಲೆ ಇಲ್ಲದೆಲ್ಲ ಸಲ್ಲದು ಹೇಳ್ಕೊಂಡ್ ಬರಬಾರ್ದು. ಇವತ್ತು ನಾವು ವಾಜರಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಕಾಂಗ್ರೆಸ್ನವ್ರ ಲೀಡ್ರುಗಳೇ ಇರ್ಬೋದು, ನಾವೆಲ್ಲ ಚೆನ್ನಾಗಿದ್ದೀವಿ. ನಾವು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDSನವ್ರು ಇರ್ಬೋದು, ನಾವೆಲ್ಲರದು ಚೆನ್ನಾಗಿದ್ದೀವಿ. ಇವರು ಇವತ್ತು ಹೋಗಿ ಈ ಥರ ನಮ್ಮ ಮೇಲೆ ತಪ್ಪು ಹೊರಿಸ್ಬಾರ್ದು. ಪೌಡ್ರ್ ಹಾಕೊಂಡು ಕೆಲಸ ಅವ್ರಿಗೆ ಸಹಿಸೋಕ್ಕಾಗ್ತಾ ಇಲ್ಲ. ನಮ್ಮನ್ನು ಕಂಡು ನಾವು ಕೆಲಸ ಮಾಡ್ತಿರೋದು ನೋಡಿ ಸಹಿಸೋಕ್ಕಾಗ್ತಾ ಇಲ್ಲ. ಇವಾಗ ಮೊನ್ನೆ ಅವ್ನು ಬೋರ್ ಕೊಡಿಸಿದ್ದಾರೆ MLA ಸಾಹೇಬರು. ಹೌದು, MLA ಸಾಹೇಬ್ರಿಗೆ ಹೇಳಿದ್ರು. ನಾನು MLA ಸಾಹೇಬ್ರಿಗೆ ಇದು ಮಾಡಿದ್ದೆ, ಮೀಟಿಂಗಲ್ಲಿ ನಾನು ಕೇಳ್ಕೊಂಡಿದ್ದೆ, ನಮ್ಮ ವಾಜಳ್ಳಿ ಒಳಗೆ ಬೋರಿನ ಸಮಸ್ಯೆ ಐತೆ ಅಂತ ಕೇಳಿದ್ದೆ. 2 ಬೋರ್ ಕೊಡಿಸಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಪಾಪ, ಸಾಹೇಬ್ರಿಗೆ ಗೊತ್ತಿಲ್ಲ ವಿಷಯ, MLA ಸಾಹೇಬ್ರಿಗೆ ಗೊತ್ತಿಲ್ಲ. ಅವ್ರು ಹೇಳಿದ್ರು, ಇವ್ರು ಬಂದು ಜನಕ್ಕೆ ಅನುಕೂಲ ಆಗಲ ಕಡೆ ಎಲ್ಲೋ ಅಂತ ಯಾವುದೋ ಮೂಲೆ ಕೊಡಿಸಿದ್ದಾರೆ. ಇವತ್ತು ಮಾರುತಿ ನಗರದಲ್ಲಿ, ಮಾರುತಿ ನಗರ 2000 ಜನಸಂಖ್ಯೆ ಐತೆ. 2000 ಜನಸಂಖ್ಯೆ ಒಳಗೆ 3 ಬೋರ್ ಓಡ್ತಾ ಇರೋದು. ಬೋರಿನ ನೀರಿನ ಸಮಸ್ಯೆ ಸಿಕ್ಕಾಪಟ್ಟೆ ಐತೆ. ಈಗ ನಾನು 20 ದಿವಸದಿಂದ ನಾನು 200 ಟ್ಯಾಂಕರ್ ನೀರು ಬಿಡಿಸಿದ್ದೀನಿ, 200 ನನ್ನ ಸ್ವಂತ ದುಡ್ಡಲ್ಲಿ. ನಾನು ಇದುವರೆಗೂ ಯಾರ ಹತ್ರ ಅದು ಹೇಳಿಲ್ಲ. ನಾನು ಇದುವರೆಗೂ ಇವ್ರ ಥರ ನಾನು ಯಾರ ಹತ್ರ ನಾವು ಹೇಳ್ಕೊಂಡ್ ಬಂದಿಲ್ಲ. ಸ್ವಂತ ದುಡ್ಡಲ್ಲಿ 200 ಟ್ಯಾಂಕರ್ ನೀರು ಬಿಡಿಸ್ತಾ ಇದ್ದೀನಿ. ಇವತ್ತು ಬಿಡಿಸ್ತಾ ಇದ್ದೀನಿ, ಬೆಳಗಿನ ಇವತ್ತು ಬಿಡಿಸ್ತಾ ಇದ್ದೀನಿ. ಅದನ್ನು ಇವರು ಅದನ್ನು ನಾನು ಮಾಡ್ತಿರೋ ಕೆಲಸ ನೋಡಿ ಸಹಿಸೋಕ್ಕಾಗ್ದಂಗೆ ಹೇಳ್ತಿದ್ದಾರೆ. ಆಮೇಲೆ ಹೆಚ್ಚುವರಿ ಸದಸ್ಯರನ್ನ ಕ್ಯಾನ್ಸಲ್ ಮಾಡಿಸ್ತೀವಿ, ಸುಪ್ರೀಂ ಕೋರ್ಟಲ್ಲಿ ಕ್ಯಾನ್ಸಲ್ ಮಾಡಿಸ್ತೀವಿ ಅಂತೇಳಿ. ಇವರೊಬ್ಬರು ಯಕ್ಷಿತ್ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಮಾಜಿ, ಇವ್ರಿಗೆ ಕಾನೂನು ಅರಿವಿಲ್ಲ. ಕಾನೂನು ಅರಿವಿದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ನಮ್ಮ 4 ಜನ ಚೇಂಜ್ ಮಾಡಲಿ. ನಾವು ಚೇಂಜ್ ಮಾಡೋ ಎಲ್ಲ ಕಾನೂನು ಬಗ್ಗೆ ಹೋರಾಟ ಮಾಡೋಕ್ಕೂ ರೆಡಿ. ನಾವು ನಗರಸಭೆ 27 ಜನ ಸದಸ್ಯರುಗಳು, ನಾವೆಲ್ಲ ಒಂದು ಒಗ್ಗಟ್ಟಾಗಿದ್ದೀವಿ. ಕಾನೂನು ರೀತಿ ಹೋರಾಟ ಮಾಡೋಕ್ಕೂ ರೆಡಿ ಇದ್ದೀವಿ. ನಾಳೆ ಬೆಳಗ್ಗೆ ಎಲೆಕ್ಷನ್ ಬಂದರೆ ಎಲೆಕ್ಷನ್ ಫೇಸ್ ಮಾಡೋಕ್ಕೂ ನಾನು ರೆಡಿ ಇದ್ದೀನಿ. ಇದನ್ನು ನಾನು ಆತನಿಗೆ ಹೇಳ್ತಾ ಇದ್ದೀನಿ, ಎಲೆಕ್ಷನ್ ಫೇಸ್ ಮಾಡೋಕೆ ನಾನು ರೆಡಿ ಇದ್ದೀನಿ. ಅವನಿಗೆ ತಾಕತ್ತಿದ್ರೆ ಕ್ಯಾನ್ಸಲ್ ಮಾಡಿಸ್ಲಿ. ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಹೋಗಿ ಸುಪ್ರೀಂ ಕೋರ್ಟಲ್ಲಿ ಕ್ಯಾನ್ಸಲ್ ಮಾಡಿಸ್ಬೇಕು ಅನ್ನಂಗಿದ್ರೆ ಮಾಡಲಿ. ನಾವು ಮಾಡ್ಕೊಂಬಂದರೆ ನಾನು ಎಲೆಕ್ಷನ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. TBಯಿಂದ ಜ್ಯೋತಿನಗರಕ್ಕೆ ಬರೋಕ್ಕೆ ರಸ್ತೆ ಐತೆ, ರಂಗನಾಥ್ ಮನೆಯಿಂದ ಜ್ಯೋತಿನಗರ ತನಕ ಒಂದು ರಸ್ತೆ ಐತೆ. ಅದನ್ನು ನಿನ್ನೆ ಈತ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಸುದ್ದಿ ಎತ್ತಿದ್ದಾನೆ. ನಾವು ಇದ್ರ ಬಗ್ಗೆ ಹೆಚ್ಚಿನ ಒಂದು ಮಾತಾಡ್ತಾರೆ ಅಂದರೆ ನಮ್ಮ ಅಧ್ಯಕ್ಷರು ಹೇಮಂತ್ ಅಣ್ಣವರು ಇದ್ರ ಬಗ್ಗೆ ಅವ್ರಿಗೂ ಭಾಳ ಕಾಳಜಿ ಐತೆ. ಈ ರೋಡ್ ಮಾಡಿಸ್ಬೇಕು, ಈ ರೋಡ್ನ ಇದು ಮಾಡಬೇಕು ಅಂತ MLA ಅವರು ಹೇಳಿದ್ದಾರೆ. ಈ ರೋಡ್ ಮಾಡಿಸ್ತೀವಿ, ಆದಷ್ಟು ಬೇಗನೆ, ಅವ್ರಿಗೆ ಆದಷ್ಟು ಬೇಗನೆ ಮಾಡಿಸ್ತೀವಿ ಅಂತ MLA ಅವರು ಹೇಳಿದ್ದಾರೆ. MLA ಪಾಪ ನಮ್ಮ ಬಗ್ಗೆ, ನಾನು ಹಿಂದೆ MLA ಕೆಲಸ ಮಾಡಿದ್ದೀನಿ. ನಾಗರಾಜ್ ಅವರು ಇದ್ದರು, ಆಂಜನೇಯ ಮೂರ್ತಿಯವರು, ಮಾಜಿ MLA Anjaneya ಮೂರ್ತಿಯವರು ಇದ್ದಲ್ಲೂ ಇದ್ದೆ. ಆಮೇಲೆ ಈಗ ಶ್ರೀನಿವಾಸ ಮೂರ್ತಿ, ಹಿಂದೆ ಇದ್ದ ಶ್ರೀನಿವಾಸ ಮೂರ್ತಿಯವರು, JDS Srinivasa ಮೂರ್ತಿಯವ್ರ ಜೊತೆನೂ ಕೆಲಸ ಮಾಡಿದ್ದೀವಿ. ನಮ್ಗೆ ಇದುವರೆಗೂ ಅವರು ಅವ್ರ ಕಡೆಯಿಂದ ನಮಗೇನು ತೊಂದರೆ ಕೊಟ್ಟಿಲ್ಲ.
ಅವರು ಕೆಲವರು ಇಂಥವ್ರು, ಈ ನಮ್ಮೂರಂತ ಕೆಲವರು ಇಂಥವ್ರು ಹೋಗಿ ಅವ್ರಿಗೆ ನಮ್ಮ ಬಗ್ಗೆ ಇಲ್ಲದೆಲ್ಲ ಹೇಳಿದಾಗ ಅವರು ಒಂದು ನಿಮಿಷ ಯೋಚನೆ ಮಾಡ್ತಾರೋ ಹಂಗೆ ಗೊತ್ತಿಲ್ಲ, ಅವ್ರ ಮಾತು ಕೇಳ್ಬೋದು, ಯಾಕೆ ಅವ್ರ ಕಾರ್ಯಕರ್ತರಿಂದ ಕೇಳ್ಬೋದು. ನಮಗಂತ ಏನೂ ತೊಂದರೆ ಕೊಟ್ಟಿಲ್ಲ ಶ್ರೀನಿವಾಸ್ ಅವರು. ಕೆಲವರು ನಮಗೆ ಕಂಡ್ರೆ ಸಹಿಸೋಕ್ಕಾಗ್ತಿಲ್ಲ ಅಷ್ಟೇ. ಸಹಿಸೋಕ್ಕಾಗದೆ ಹಿಂಗೆ ಹೋಗಿ MLA ತಾವು ಏನೋ ಅವ್ರಿಗೆ ಗೊತ್ತಿಲ್ಲದು ಹೇಳ್ತಾರೆ. MLA ಈ ಮಾತು ಕೇಳಲ್ಲ, ನನಗೆ ಗೊತ್ತು. ಈ ಮಾತು ಇಂಥವ್ರ ಮಾತೆಲ್ಲ ಅವ್ರು ಕೇಳಲ್ಲ, ಅವರು ಸ್ವಂತ ಬುದ್ಧಿಯಿಂದ ಅವರು ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ. BJP ಪಕ್ಷದಲ್ಲಿದ್ದೀನಿ, ನಾನು BJPಗೋಸ್ಕರ ಕೆಲಸ ಮಾಡ್ತೀನಿ. ಇಡೀ ನಮ್ಮ ವಾಜಹಳ್ಳಿ ಪಂಚಾಯತಿ ವ್ಯಾಪ್ತಿ ಒಳಗೆ ನಾನು BJPಗೆ ಈ ಸತಿ ಹೆಚ್ಚಿನ ಲೀಡ್ ಕೊಡಲೇಬೇಕು. ನಾನು ಮಾಡೋ ಪ್ರತಿ ವಾರ್ಡ್ಗಳಿಗೆ ಹೋಗಿ, ಪ್ರತಿ ಮನೆ ಮನೆಗೆ ಹೋಗಿ ನಾನು BJP ಸಂಘಟನೆ ಮಾಡ್ತಾಯಿದ್ದೀನಿ. ಈ ಈ ಈ ಈ ಸತಿ ಅಂತೂ ಹೆಚ್ಚಿನ ಓಟು ನಾವು ತಗೊಂತೀವಿ ಅಂತ ನನಗೆ ನಂಬಿಕೆ ಇದೆ. ಇವನು ಹೋಗಿದ್ದಾವೆಲ್ಲ ಮೈನಸ್ಸೇ ಓಟು, ಯಾವುದು ಪ್ಲಸ್ ಪಾಯಿಂಟ್ ಆಗಲ್ಲ. ಈ ಸತಿ ಮಾಡಿ ತೋರಿಸ್ಲಿ, ಈ ಸತಿ ಮಾಡಿ ನಮ್ಮ ವಾಜಹಳ್ಳಿ ಪಂಚಾಯತಿ ಒಳಗೆ ಕಾಂಗ್ರೆಸ್ ಲೀಡ್ ತೋರಿಸ್ಲಿ, ಆಮೇಲೆ ಮಾತಾಡೋಣ. ನಮ್ಮ ಮುಂದಿನ ನಿಲುವು ನಾನು BJP ಒಳಗೆ ಇಡ್ತೀನಿ, BJPನೇ ಇದು ಮಾಡ್ತೀನಿ. ಅವರು ಹೆಚ್ಚುವರಿ ಸದಸ್ಯನ ಚೇಂಜ್ ಮಾಡೋಕ್ಕೆ ಹೋದರೆ ನಾವು ಕಾನೂನು ರೀತಿ 27 ಜನ ಕಾನೂನು ರೀತಿ ಹೋರಾಟ ಮಾಡೋಕ್ಕೂ ರೆಡಿ, ನಾಳೆ ಎಲೆಕ್ಷನ್ ಬಂದರೆ ಎದುರಿಸೋಕ್ಕೂ ರೆಡಿ ನಾವು.